ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ವಿಶ್ವವಸುನಾಮ ಸಂವತ್ಸರೆ ಜುಲೈ ಮಾಸದಲ್ಲಿ ತುಲಾ ರಾಶಿಯವರ ಶುಭ ಅಶುಭ ಫಲಗಳನ್ನು ತಿಳಿಯೋಣ. ವಿಡಿಯೋ ಪ್ರಾರಂಭಿಸುವ ಮೊದಲು ತಕ್ಷಣ ತಾವೆಲ್ಲರೂ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ನ ಮೊದಲ ಬಾರಿ ನೋಡುತ್ತಿರುವುದಾದರೆ ಕೂಡಲೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾದ ತುಲಾರಾಶಿಯ ಸ್ನೇಹಿತರೆ, ಚಿತ್ತಾ ನಕ್ಷತ್ರದ ಮೂರು ನಾಲ್ಕನೇ ಪಾದಗಳು, ಸ್ವಾತಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ವಿಶಾಖ ನಕ್ಷತ್ರದ ಒಂದು ಎರಡು ಮೂರನೇ ಪಾದಗಳಲ್ಲಿ ಜನಿಸಿದಂತಹ ನೀವು ತುಲಾರಾಶಿಗೆ ಸೇರಿದವರಾಗಿರುತ್ತೀರಿ. ಈ ತುಲಾರಾಶಿ ಮತ್ತು ತುಲಾ ಲಗ್ನದವರಿಗೆ ಸದಾ ಯಾವುದೋ ಒಂದು ಅಸಂತೃಪ್ತಿ, ಮಾನಸಿಕ ಆಂದೋಲನ, ಒಂದು ಸಂಪೂರ್ಣ ತೃಪ್ತಿ ಇಲ್ಲದೇ ಇರತಕ್ಕಂಥವ್ರು. ಇವುಗಳಿಗೆಲ್ಲ ಇನ್ನು ಮುಂದೆ ಫುಲ್ ಸ್ಟಾಪ್. ಇನ್ನು ಮುಂದೆ ನಿಮ್ಮ ಜೀವನ ಸಂತೋಷಕರವಾಗಲಿದೆ. ನಿಮ್ಮ ಕಷ್ಟಗಳಿಗೆಲ್ಲ ಬೀಳಲಿದೆ ಬ್ರೇಕ್. ತುಲಾರಾಶಿಯ ಸ್ನೇಹಿತರೆ, ನಿಮಗೆ ಶುಭಯೋಗ ಕಾಲ ಪ್ರಾರಂಭವಾಗಿದೆ. ಇನ್ನು ಮುಂದೆ ಮುಖ್ಯ ಕೆಲಸ ಕಾರ್ಯಗಳಲ್ಲಿ ಜಯಗಳಿಸುತ್ತೀರಿ. ಆರ್ಥಿಕ ಸ್ಥಿತಿ ಸಂತೃಪ್ತಿಯಿಂದ ಕೂಡಿ ಬರಲಿದೆ. ಹಾಗೆ ಅನೇಕ ಮೂಲಗಳಿಂದ ಆದಾಯ ಹೆಚ್ಚಾಗಲಿದೆ. ಆರ್ಥಿಕವಾಗಿ ಸಾಕಷ್ಟು ಲಾಭ ಕಾಣಲಿದ್ದೀರಿ. ವ್ಯವಹಾರದಲ್ಲಿ ಹೆಚ್ಚಿನ ಲಾಭ ಕಾಣಲಿದ್ದೀರಿ. ಹೊಸದಾಗಿ ವ್ಯಾಪಾರ ಕ್ಷೇತ್ರಕ್ಕೆ ಪ್ರವೇಶ ಮಾಡ್ತಕ್ಕಂಥವರಿಗೆ ಈ ಶುಭ ಕಾಲ. ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಬಹಳ ಅನುಕೂಲಕರವಾದಂತಹ ದಿನಗಳು. ಕುಟುಂಬದಲ್ಲಿ ಶುಭ ಕಾರ್ಯಗಳು, ಹೀಗೆ ಅನೇಕ ರೀತಿಯ ಲಾಭದಿಂದ ಕೂಡಿರ್ತಕ್ಕಂತಹ ಈ ಮಾಸ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಉತ್ತರವನ್ನು ಕಾಣಲಿದ್ದೀರಿ. ಇನ್ನು ವಿವರವಾಗಿ ತುಲಾರಾಶಿಯವರ ಫಲಗಳನ್ನು ತಿಳಿಸುವ ಮೊದಲು ತುಲಾರಾಶಿಯ ಗ್ರಹಗಳ ಸ್ಥಿತಿಯನ್ನು ಒಮ್ಮೆ ನೋಡಿಬಿಡೋಣ. ರವಿಗ್ರಹ ಜುಲೈ ಹದಿನಾರರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕಕ್ಕೆ ಪ್ರವೇಶ. ಕುಜ ಜುಲೈ ಇಪ್ಪತ್ತಾರರವರೆಗೆ ಸಿಂಹದಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶ. ಹಾಗೆ ಬುಧ ಗ್ರಹ ಕರ್ಕಾಟಕ ರಾಶಿಯಲ್ಲಿ, ಗುರು ಮಿಥುನ ರಾಶಿಯಲ್ಲಿ, ಶುಕ್ರ ಜುಲೈ ಇಪ್ಪತ್ನಾಲ್ಕರವರೆಗೆ ವೃಷಭ ರಾಶಿಯಲ್ಲಿದ್ದು ನಂತರ ಮಿಥುನ ರಾಶಿಗೆ ಪ್ರವೇಶ ಮಾಡ್ತದೆ. ಶನಿ ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ ಮತ್ತು ಕೇತು ಸಿಂಹರಾಶಿಯಲ್ಲಿರ್ತದೆ. ಗ್ರಹಗಳ ಗೋಚಾರ ಸ್ಥಿತಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಈ ಮಾಸದ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಈ ತುಲಾರಾಶಿಯವರು ಜುಲೈ ಮಾಸದ ಮೊದಲ ಮೂರು ವಾರಗಳು ಅದ್ಭುತವಾದಂತಹ ಶುಭಯೋಗಗಳನ್ನು ಪಡೆಯಲಿದ್ದಾರೆ. ನಾಲ್ಕನೇ ವಾರ ಸಾಮಾನ್ಯ ಫಲಗಳನ್ನು ಕಾಣಲಿದ್ದೀರಿ. ಮೊದಲಿಗೆ ನಾಲ್ಕನೇ ವಾರದಲ್ಲಿ ಕಾಣುವಂತಹ ಸಾಮಾನ್ಯ ಫಲಗಳನ್ನು ನೋಡೋಣ. ಈ ಸಮಯದಲ್ಲಿ ಅನಗತ್ಯ ಚರ್ಚೆಗಳಿಂದ ದೂರವಿರಬೇಕು. ಸ್ನೇಹಿತರೊಡನೆ ಬಂಧುಗಳೊಡನೆ ಚರ್ಚಿಸುವಾಗ ಬಹಳ ಎಚ್ಚರಿಕೆಯಿಂದಿರಬೇಕು. ಹಾಗೆ ಅನಗತ್ಯವಾದಂತಹ ವಿವಾದಗಳಿಗೆ ಆಸ್ಪದ ನೀಡಬೇಡಿ. ಇದರಿಂದ ನಿಮಗೆ ಸಮಸ್ಯೆಗಳು ಎದುರಾಗಬಹುದು. ಈ ಸಮಯ ಸಾಧ್ಯವಾದಷ್ಟು ರಾತ್ರಿ ಪ್ರಯಾಣ ಮಾಡುವುದನ್ನು ಪ್ರಯತ್ನಿಸಬೇಡಿ. ಇನ್ನು ಈ ಮಾಸದ ಕೊನೆಯ ವಾರ ನಾಲ್ಕನೇ ವಾರದಲ್ಲಿ ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಿ. ತುಲಾರಾಶಿಯವರಿಗೆ ಜುಲೈ ಮಾಸದ ಮೊದಲ ಮೂರು ವಾರಗಳು ಬಹಳ ಅದ್ಭುತವಾಗಿದ್ದು, ನೀವು ಯಾವುದೇ ಕಾರ್ಯವನ್ನು ಪ್ರಯತ್ನಿಸಿದರೂ ಸಹ ಅವುಗಳಲ್ಲಿ ಜಯವನ್ನು ಸಾಧಿಸುತ್ತೀರಿ. ಈ ಸಮಯ ಮುಖ್ಯವಾಗಿ ನಾಲ್ಕು ಗ್ರಹಗಳ ಅನುಗ್ರಹ ನಿಮಗೆ ಸದಾ ರಕ್ಷಣೆಯಾಗಿರ್ತದೆ. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಉತ್ತಮವಾದಂತಹ ಸಮಯ. ಅನೇಕ ರೀತಿಯ ಮೂಲಗಳಿಂದ ವ್ಯಾಪಾರ ಅಭಿವೃದ್ಧಿ ಪಥದ ಕಡೆಗೆ ಸಾಗುತ್ತೆ. ಹೆಚ್ಚಿನ ಲಾಭವನ್ನು ಕಾಣಲಿದ್ದೀರಿ. ಈ ಸಮಯ ಹೊಸದಾಗಿ ವ್ಯಾಪಾರವನ್ನು ಬಿಸ್ನೆಸ್ ಪ್ರಾರಂಭಿಸುವ ತುಲಾ ರಾಶಿಯವರು ವ್ಯಾಪಾರ ಪ್ರಾರಂಭದಿಂದಲೇ ಅನೇಕ ರೀತಿಯಲ್ಲಿ ಲಾಭ ಪಡೆದು ಬಿಸ್ನೆಸ್ನಲ್ಲಿ ಸಕ್ಸಸ್ ಪಡಿತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ಸಮಯ ತುಲಾರಾಶಿಯಲ್ಲಿ ದಂಪತಿಗಳು ಆನಂದಮಯ ಜೀವನ ಸಾಗಿಸ್ತಕ್ಕಂತಹ ಅವಕಾಶಗಳಿವೆ. ತುಲಾರಾಶಿಯ ಪ್ರೇಮ ವಿಚಾರ ಬಹಳ ಅದ್ಭುತವಾಗಿದ್ದು, ಕುಟುಂಬದಲ್ಲಿ ಈ ಮೊದಲು ಇದ್ದಂತಹ ಭಿನ್ನಾಭಿಪ್ರಾಯಗಳು ದೂರವಾಗಿ ಕುಟುಂಬ ಸದಸ್ಯರ ಪ್ರೀತಿ ಗೌರವವನ್ನು ಪಡಿತೀರಿ. ಹಾಗೆ ಈ ಜುಲೈ ಮಾಸ ವಿದ್ಯಾರ್ಥಿಗಳಿಗೆ ಬಹಳ ಅದ್ಭುತವಾಗಿದೆ. ಸಾಮಾನ್ಯ ಪರೀಕ್ಷೆಯಾಗಲಿ ಅಥವಾ ಕಾಂಪಿಟೇಟಿವ್ ಪರೀಕ್ಷೆಗಳಾಗಲಿ ಉನ್ನತವಾದಂತಹ ಫಲಿತಾಂಶವನ್ನು ಕಾಣಲಿದ್ದೀರಿ. ಈ ಸಮಯ ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವಿದ್ಯೆಯ ಕಡೆ ಗಮನ ಹರಿಸೋದ್ರಿಂದ ಹೆಚ್ಚಿನ ಅನುಕೂಲವನ್ನು ಪಡಿಬಹುದು. ವಿದ್ಯಾಭ್ಯಾಸದ ನಿಮಿತ್ತ ಅಥವಾ ವ್ಯಾಪಾರದ ನಿಮಿತ್ತ ದೂರ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳಿದೆ. ಹಾಗೆ ವಿದೇಶ ಪ್ರಯಾಣ ಮಾಡಿ ವಿದ್ಯಾಭ್ಯಾಸ ಪಡೆಯಲು ಬಯಸಿದಂತಹ ವಿದ್ಯಾರ್ಥಿಗಳಿಗೆ ಇದು ಶುಭಕಾಲವಾಗಿದೆ. ನೀವು ಅಂದುಕೊಂಡಂತಹ ವಿಭಾಗಗಳಲ್ಲಿ ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆಯತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರು ಎಲೆಕ್ಟ್ರಿಕಲ್ಲು, ಡಾಕ್ಟರ್ಸು, ಲಾಯರ್ಸು, ವ್ಯಾಯಾಮ ಶಾಲೆ ಮತ್ತು ಫೈನಾನ್ಸು, ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಹೆಚ್ಚಿನ ಲಾಭದಾಯಕ ಈ ಮಾಸ ಆಗಿದೆ. ಮುಖ್ಯವಾಗಿ ಕೃಷಿಯಲ್ಲಿ ತೊಡಗಿರ್ತಕ್ಕಂತಹ ರೈತರಿಗೆ ಈ ಸಮಯ ಉತ್ತಮವಾಗಿದ್ದು, ಒಳ್ಳೆಯ ಬೆಳೆಯನ್ನು ಪಡೆಯಲು ಅಥವಾ ಬಿತ್ತನೆ ಪ್ರಾರಂಭ ಮಾಡಲು ಬಯಸಿದವರಿಗೆ ಈ ಜುಲೈ ಮಾಸ ಬಹಳ ಅನುಕೂಲಕರವಾಗಿದೆ. ರೈತರು ಈ ಸಮಯವನ್ನು ಕೃಷಿಗಾಗಿ ಬಳಸಿಕೊಳ್ಳುವುದರಿಂದ ಅನೇಕ ರೀತಿಯ ಫಲಗಳನ್ನು ಪಡೆಯುತ್ತೀರಿ. ಈ ಜುಲೈ ಮಾಸ ತುಲಾರಾಶಿಯವರಿಗೆ ಧನಸಿದ್ಧಿ ಮತ್ತು ಕಾರ್ಯಸಿದ್ಧಿ ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸಗಳಿಗೂ ಶುಭವನ್ನು ಕಾಣ್ತೀರಿ. ಈ ಜುಲೈ ಮಾಸದಲ್ಲಿ ಅನಾರೋಗ್ಯದಲ್ಲಿರ್ತಕ್ಕಂಥವರು ಸಹ ಆರೋಗ್ಯದಲ್ಲಿ ಚೇತರಿಕೆ, ಹಾಗೆ ಅನೇಕ ದಿನಗಳಿಂದ ಪೂರ್ಣಗೊಳ್ಳದಂತಹ, ಅಂದರೆ ಯಾವುದೋ ಅಡ್ಡಿ ಆತಂಕಗಳಿಂದ ಅರ್ಧಕ್ಕೆ ನಿಂತಿರ್ತಕ್ಕಂತಹ ನಿಮ್ಮ ಕಾರ್ಯಗಳೆಲ್ಲವೂ ಈ ಸಮಯದಲ್ಲಿ ಪೂರ್ಣಗೊಳ್ಳಲಿದೆ. ಒಟ್ಟಿನಲ್ಲಿ ಈ ಜುಲೈ ಮಾಸ ತುಲಾರಾಶಿಯವರಿಗೆ ಸ್ವರ್ಣಯುಗವೆಂದೇ ಹೇಳಬಹುದು. ವೀಕ್ಷಕರೇ, ತುಲಾರಾಶಿಯ ಗ್ರಹಗಳ ಸ್ಥಿತಿಯನ್ನು ನೋಡಿ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗಿರ್ತದೆ. ತಾವು ನಿಮ್ಮ ವೈಯಕ್ತಿಕ ಪೂರ್ಣ ಭವಿಷ್ಯವನ್ನು ತಿಳಿಯಲು ಬಯಸಿದರೆ ನಿಮ್ಮ ಹೆಸರು, ಜನ್ಮ ದಿನಾಂಕ ಮತ್ತು ಜನ್ಮ ಸಮಯದೊಂದಿಗೆ ಕೆಳಗೆ ಕಾಣ್ತಾ ಇರತಕ್ಕಂತಹ ದೂರವಾಣಿ ಸಂಖ್ಯೆಗೆ ವಾಟ್ಸಾಪ್ ಮುಖಾಂತರ ಭೇಟಿಯಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.